ನೀವೆಲ್ಲ ಅನ್ಕೊಂಡಿರ್ಬೋದು ಇವತ್ತು ನಾನು ಸೆಂಟರ್ ಆಫ್ ಅಟ್ರಾಕ್ಟ್ ಅಂತ, ಬಟ್ ನನಗೆ ನಾನು ಬಲಿಕ ಬಕ್ರ ಥರ ಕಾಣ್ತಾ ಇದ್ದೀನಿ. ನಾನು ಫಸ್ಟ್ ಹೇಳಿದ ಮಾತು ಕೇಕ್ ಬೇಡ ನನಗೆ, ನಾನು ಆರಾಮಾಗಿರ್ತೀನಿ.
ಕೇಕ್ ಬೇಡ.
ಯೂಶಲಿ ಬರ್ತಡೇ ಎಲ್ಲರೂ ಫೋನ್ ಮಾಡ್ತಾರೆ ಹ್ಯಾಪಿ ಬರ್ತಡೇ ಅಂತ, ಬಟ್ ನನ್ನ ಬರ್ತಡೇ ಬಂದಾಗ ನಾನು ಎಲ್ಲರಿಗೂ ಫೋನ್ ಮಾಡ್ತೀನಿ, ನಾಳೆ ನನ್ನ ಬರ್ತಡೇ ಇದೆ, ಕ್ರಿಕೆಟ್ ಟೂರ್ನಿಮೆಂಟ್ ಇದೆ ನೈಟು, ಎಲ್ಲರೂ ಬನ್ನಿ ಅಂತ ನಾನಾಗ ನಾನೇ ಫೋನ್ ಮಾಡಿದ್ದೀನಿ. ಸೌಂದರ್ಯದ ಇದೊಂದು ಫಸ್ಟ್ ಕಂಪ್ಲೇಂಟು.
ಅದು ಗೊತ್ತಾಯ್ತು ನಂಗೆ, ಆಲ್ರೆಡಿ ತುಂಬಾ ಜನ ಹೇಳಿದ್ರು ಟೀಮಲ್ಲಿ, ರಾತ್ರಿ ಕ್ರಿಕೆಟ್ ಇದೆ, ಅದಾದ್ಮೇಲೆ ಬರ್ಡೇ ಇದೆ ಅಂತ.
ಓಕೆ, ಸೊ ಅವಾಗ ಈ ಪ್ಲ್ಯಾನ್ ಆದಾಗ
ಅದು PRO team, ನಿಮ್ ಟೀಮ್ ಕಡೆಯಿಂದ ಸರ್.
ಓಕೆ ಹೇಳಿದ ಫಸ್ಟ್ ಇದು ನನಗೆ ಕೇಕ್ ಸರಿ ಬರ್ತಡೇ ದಿನ ಮಾಡ್ತಾ ಇದೀವಿ, ಕೇಕ್ ಒಂದು ಕಟ್ ಮಾಡೋದು ಬೇಡ ಸ್ಟೇಜ್ ಮೇಲೆ, ಅದು ನನಗೆ ಒಂಚೂರು ಆಗಲ್ಲ ಅಂತ ಬಂದಿದ್ದು ಫಸ್ಟ್ ಕೆಲಸ ಕೇಕ್ ಕಟ್ ಮಾಡೋದು.
ಅದು ಮೆಲ್ಟ್ ಆಗ್ತಿತ್ತು ಅಂತ ಬೇರೆ, ಫಸ್ಟೇ ಕಟ್ ಮಾಡ್ಸೋಣ, ಫಸ್ಟೇ ಕಟ್ ಮಾಡ್ಸೋಣ ಅಂತ.
ಓಕೆ, ಇನ್ನೊಂದು ಈ ಫಂಕ್ಷನ್ ಸ್ವಲ್ಪ ಸಂದಿಲ್ ಸಮಾರಾಧನೆ ನಡೆದಂಗೆ ಆಗಿದೆ ನನ್ನ ಲೈಫಲ್ಲಿ. ಯಾಕಂದ್ರೆ ಏರುಪೇರಲ್ಲೇ ಇದ್ದ ಮೂವಿ ಬೇರೆ ಬೇರೆ ವರ್ಷದಲ್ಲಿ ಶುರು ಮಾಡಿದ್ ನಾನು, ಬಟ್ ಎಲ್ಲ ರಿಲೀಸ್ ಟೈಮಲ್ಲಿ ಒಟ್ಟಿಗೆ ಹೋಗ್ಬಿಟ್ಟಿದೆ. ಸೊ ಈ ಮೂವಿನ ಆ್ಯಕ್ಚುಲಿ ನವೆಂಬರ್ 14ಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಅದು ಯಾವಾಗ ಕುಂಬಳಕಾಯಿ ಹೊಡೆದಾಗ ನವೆಂಬರ್ 14ಗೆ ಈ ಮೂವಿ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಅದು ಡಿಸೆಂಬರ್ 25 ಅಂತ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಡಿಸೆಂಬರ್ 25 ದೊಡ್ಡ ಮೂವೀಸ್ ಬರ್ತಿರೋದ್ರಿಂದ ಸೊ ನಾವು ಅರ್ಲಿ ಆಗೋಣ ಅಂತ ಗತವೈಭವ ನವೆಂಬರ್ 14 ಪ್ಲ್ಯಾನ್ ಮಾಡ್ಕೊಂಡು ಅವಾಗ ಸರಿ ಅಂದ್ಬಿಟ್ಟು ಇದು ಗತವೈಭವದಲ್ಲಿ ಸುನಿ ಸಿನಿಮಾಸ್ ಇದೆ, ಇದ್ರಲ್ಲಿ ರಾಮ್ ಮೂವೀಸ್ ಇದೆ, ರಾಮ್ ಮೂವೀಸ್ ಸುನಿ ಸಿನಿಮಾಸ್ ಇದ್ದಂಗೆನೆ. ಸೊ ಇದರಲ್ಲೂ ನಾನು ಏನು ಕ್ಲಾರಿಟಿ ಬೇಕಾದ್ರೂ ತಗೋದು. ಸೊ ನಾನು ಒಂದೇ ಮಾತಲ್ಲಿ ಕೊಟ್ಟೆ, VFX ಅವರು ಎಲ್ಲರೂ ಬಂದು ಒಂದು ಮೀಟಿಂಗ್ ಮಾಡಿದ ತಕ್ಷಣ ನಾನು ಹೇಳಿದೆ, ಇಲ್ಲ ನವೆಂಬರ್ 14 ಗತವೈಭವ ಬರೋಣ, ಆಮೇಲೆ ನಾನು ಬರ್ತೀನಿ ಅದನ್ನು ಹೇಳ್ಕೋಬೋದು ಅಂತ ಹೇಳಿ ಪುಷ್ ಮಾಡಿಕೊಂಡು. ಸೊ ನಾನು ಫಸ್ಟ್ ಈ ಮೂವಿಲಿ ಎಲ್ರಿಗೂ ನಾನು ಕ್ಷಮೆ ಕೇಳಬೇಕು, ಯಾಕಂದರೆ ಈ ಮೂವಿಲಿ ಬುಗುರಿ ಥರ ಆಡ್ಸ್ಕೊಬಿಟ್ಟಿದ್ದೀನಿ ಯಾವಾಗ ಯಾವಾಗ ಪುಷ್ ಮಾಡ್ಕೊಂಡು. ಅಂದರೆ ಏನೋ ರಿಲೀಸ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತೀವಿ ಪ್ರಾಡಕ್ಟ್, ಈ ಮೂವಿ ಪ್ರಾಡಕ್ಟ್ ರೆಡಿಯಾಗಿ ಒಂದು ವರ್ಷ ಆಯಿತು, ನಾವೆಲ್ಲರೂ ಮೂವಿ ನೋಡಿ ಒಂದು ವರ್ಷ ಆಗಿದೆ ಆಲ್ಮೋಸ್ಟು. ಸೊ ಏನೋ ಹೇಳಿ ಪುಷ್ ಮಾಡ್ತಾನೆ ಇದ್ದೀನಿ ನಾನು, ಪುಷ್ ಮಾಡ್ಕೊಂಡೆ ಮುಂದೆ. ಸೊ ಈ ಸಾಂಗ್ ರಿಲೀಸ್ ಅಂತ ಶೀಲಂ ಫಿಕ್ಸ್ ಆಗ್ಬಿಟ್ಟಿದ್ರು, ಅವ್ರು ಜಸ್ಟ್ ಕಾಯ್ತಿದ್ರು ಅಷ್ಟೇ, ಯಾವ್ದಾನ ಒಂದು ಒಳ್ಳೆ ಡೇಟ್ ಬೇಕು ಅಂತ. ಸೊ ಫಸ್ಟ್ ಇದು ಇವ್ರು ಸರ್ಪ್ರೈಸ್ ಆಗಿ ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ಇವರೆಲ್ಲರೂ ಸಾಂಗು. ಸರಿಗಮಪ ಇಂದ ಫೋನ್ ಬರುತ್ತೆ, ನಿಮ್ಮ ಸಾಂಗ್ ರಿಲೀಸ್ಗೆ ಈ ಡಾಕ್ಯುಮೆಂಟ್ಸ್ ಹಿಂಗೆ ಕಳಿಸಿ ಅಂತ. ನಾನು ಈ ಸರಿಗಮಪ ಇಂದ ಸಾಂಗ್ ರಿಲೀಸ್ ಹೆಂಗೆ, ಡಾಕ್ಯುಮೆಂಟ್ಸ್ಗಳು ಯಾವ್ದು ಹೇಗೆ ಅಂತ ಆಮೇಲೆ ನಾನು ಕೇಳಿದೆ, ಇಲ್ಲ ಹಿಂಗೆ ಏನಾದರೂ ಪ್ಲಾನ್ ನಡೀತಿದ್ಯಾ ಅಂತ. ಹೌದು, ಈ ರೀತಿ ಒನ್ ಶಾರ್ಟ್ ಸಾಂಗ್ ಹಿಂಗೆ ಬಿಡೋಣ ಅಂತ. ಓಕೆ, ಮಾಡೋದು ಮಾಡ್ತಾ ಇದೀವಿ, ಪಬ್ಲಿಸಿಟಿ ಮಾಡೇ ಮಾಡೋಣ ಅಂದ್ಬಿಟ್ಟು ಸರಿ ಪ್ರೆಸ್ ಮೀಟೇ ಅರೇಂಜ್ ಮಾಡೋಣ ಅಂತ ಹೇಳಿ ಈ ರೀತಿ ಬಂದು.
ಈ ಸಾಂಗ್ ಮೂವಿಲಿ ಬೇರೆ ಬೇರೆ ಸಿಚುವೇಶನ್ಸ್ ಅಲ್ಲಿ ಬರುತ್ತೆ, ಅದಕ್ಕೆ ತಕ್ಕನಾಗಿ ಬರ್ದಿದ್ದಂಥ ಸಾಂಗ್ ಇದು. ಬಟ್ ರಮೇಶ್ ಸರ್ ಹೇಳಿದ್ರು, ಅಂದರೆ ಸಾಂಗ್ ಒಂದು ಫ್ಲೋಲ್ಲಿ ಬಂದರೆ ಐಡಿಯಾ ಚೆನ್ನಾಗಿರುತ್ತೆ, ಸೊ ಇದನ್ನ ಹೇಗಾದ್ರೂ ಪ್ರಮೋಷನ್ ಸಾಂಗ್ ಥರ ಈ ರೀತಿ ಮಾಡೋಣ ಅಂತ. ಸೊ ಆಮೇಲೆ ಈ ರೀತಿ ಟೆಕ್ನಿಷಿಯನ್ಸ್ ನನ್ನ ಜೊತೆ ಇದ್ದರೆ ನಾನು ಏನು ಬೇಕಾದ್ರೂ ಮಾಡ್ಬೋದು. ಅಂದರೆ ನಾನು ನೆಕ್ಸ್ಟ್ ಸಿನಿಮಾನ ಒನ್ ಟೇಕಲ್ಲಿ ತೊಗೊತೀನಿ ಅಂತ, ಇಡೀ ಸಿನಿಮಾನೇ ಒನ್ ಟೇಕಲ್ಲಿ ತೊಗೊತೀನಿ ಅಂದರೆ ಇವ್ರು ಹೆಗ್ಲ ಮೇಲೆ ಹಾಕೊಳ್ತಾರೆ ಅಂದರೆ ನಾನು ಇಡೀ ಸಿನಿಮಾನ ಒನ್ ಟೇಕಲ್ಲಿ ತಗೋಬೋದು, ಯಾಕಂದರೆ ನಾನು ಏನು ಬೇಕಾದ್ರೂ ಹೇಳ್ಬೋದು. ಸೊ ಈ ಸಾಂಗ್ ಹೇಳ್ದೆ, ಓಕೆ ಈ ರೀತಿ ಮಾಡ್ಕೊಳ್ಳೋಣ, ಒನ್ ಟೇಕಲ್ಲಿ ಒನ್ ಶಾರ್ಟಲ್ಲಿ ತೊಗೊಳ್ಳೋಣ ಅಂತ. ಸರಿ ಅಂತ ಅದಕ್ಕೆ ಪ್ರಿಪ್ರೇಷನ್ಸ್ ಶುರುವಾಯಿತು. ಸೊ ಪ್ರಾಕ್ಟೀಸ್ ಮಾಡಿದ್ರು ಇವರೆಲ್ಲರೂ ತುಂಬ ದಿವಸಗಳ ಕಾಲ. ಬಟ್ ಆ್ಯಕ್ಚುಯಲ್ ವರ್ಕಿಗೂ ಮತ್ತು ಪ್ಲ್ಯಾನಿಂಗಿಗೂ ಹೇಗಿರುತ್ತೆ ಅಂದರೆ, ಇವ್ರು ಈ ರೀತಿದೊಂದು ಹಾಲಲ್ಲಿ ರಿಹರ್ಸಲ್ ಮಾಡಿದ್ರು, ಇಲ್ಲೋದ್ರು ಪಟ್ ಅಂತ ಇಲ್ಲಿಗೆ ಬಂದರು ಕ್ಯಾಮ್ರಾದವ್ರು ಹಿಂಗೆ ಹಿಂಗೆ ಅಂದ್ಕೊಂಡ್ರು. ಬಟ್ ನಾವು ಓಕೆ ಸಾಂಗ್ ಶೂಟ್ ದಿವಸ ಪ್ಲೇಸ್ಮೆಂಟ್ ಎಲ್ಲ ತೊಗೊಂಡಾಗ ಕ್ಯಾಮ್ರಾಮನ್ಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಇಲ್ಲಿಂದ ಇಲ್ಲಿಗೆ ಬರೋಕ್ಕೆ ಡಿಸ್ಟೆನ್ಸ್ ಜಾಸ್ತಿ ಇದೆ ಆ ರೀತಿ ಅಂತ. ಸರಿ ಎಲ್ಲ ಆಯಿತು, ಫಸ್ಟ್ ಟೇಕ್ ಆಯಿತು. ಇವ್ರು ಅಂದರೆ ಅದು ಫಾಲೋ ಫೋಕಸ್ಸು, ಇವರೆಲ್ಲ ಹೋಗ್ತಾರೆ ಅಲ್ಲಿಗೆ ಲೈಟ್ ಆನ್ ಮಾಡಬೇಕು, ನಂಬರ್ಸ್ ಕೊಟ್ಕೊಂಡಿದ್ರು. ನೀವು ಫಸ್ಟ್ ಸಾಂಗ್ ಬಿಫೋರ್ ನೋಡಬೇಕಾಯ್ತು, ಈ ಬಿಲ್ಡಿಂಗ್ ಪಕ್ಕ ಆರ್ಕಿಟೆಕ್ಚರ್ ಒಂದು ಇದಿಟ್ಕೊಂಡಿರ್ತಲ್ಲ, ಆ ರೀತಿ ಇಟ್ಕೊಂಡು William sir Madhu sir work ಮಾಡ್ತಾ ಇದ್ರು. ನಾನು ಹೋಗಿ ನೋಡ್ತಿದ್ದೆ, ಈ 7 ಇಂದ 9ಗೆ ಬರಬೇಕು, ಈ ರೀತಿ ಸ್ಕೇಲೆಲ್ಲ ಹಾಕಿ ಇದು ಮಾಡ್ತಾ ಇದ್ರು. ಓಕೆ ಈ ರೀತಿನೂ ಶೂಟ್ ಆಗ್ತಿದೆ ಅಂತ. ಸೊ ಆಮೇಲೆ ಫಸ್ಟ್ ಟೇಕಲ್ಲಿ ಹೋದ್ರು, ಅರ್ಧದಲ್ಲಿ ಎಲ್ಲೋ ಇವ್ರ ಮೇಲೆ ಲೈಟ್ ಹಾಕೋದನ್ನ ತೆಗೆದು ಬೇರೆ ಕಡೆ ಲೈಟ್ ಹಾಕ್ತಾರೆ, ಶಾರ್ಟ್ ಕಟ್ ಆಯಿತು. ಎರಡನೇದು ಎಲ್ಲ ಸೆಂಟ್ರಲ್ ಕಟ್ ಆಯಿತು, ಮೂರನೇದು ನಾಲ್ಕು, ಐದನೇದು ಪ್ರೊಡ್ಯೂಸರ್ ಮಾತಾಡ್ತಾನೆ ಕಟ್ ಆಯ್ತು. ನಂಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಓ ಈ ಶಾರ್ಟ್ ಇಲ್ಲೇ ಕಟ್ ಆಯ್ತಲ್ಲ ಅಂತ. ಇಲ್ಲಿದ್ರೆ ಇದು ಅಫ್ಕೋರ್ಸ್ 13ನೇ 14ನೇ ಅಂದ್ರೆ ಆರ್ಟಿಸ್ಟ್ ಎನರ್ಜಿ ಹೋಗ್ಬಿಟ್ಟಿದೆ. ಪಾಪ ಅವರು ಮಾಡಿ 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 ಬಿದ್ದು ಒಂದು ಫ್ಲೋರ್ ಮೂಮೆಂಟ್ ಇದೆಯಲ್ಲ ಶೀಲಮ್ಮು, ಫಸ್ಟ್ ಶಾಟು ಮೀನ್ ಹೋದಂಗೆ ಹೋಗಿದ್ರು, ಈಗ ಆ ಹೋದಂಗೆ ಹೋಯ್ತು. ಅಂದ್ರೆ ನಮ್ಮ ಹತ್ರ ಇದೆ ಇದ್ರ ಮೇಕಿಂಗು ಒಂದು ವಿಡಿಯೋ ಇದೆ ನಮ್ದು,
ಅದು ಬಿಡಿ ಸರ್, ಪ್ರಮೋಷನ್.
ನೆಕ್ಸ್ಟ್ ಬಿಡ್ತೀವಿ. ಬಟ್ ವಿಪರ್ಯಾಸ ಏನಂದ್ರೆ ಫೈನಲ್ 14ನೇ ಟೇಕ್ ಮೇಕಿಂಗ್ ಆಯ್ತಲ್ಲ, ಅವ್ನು ಮಲಗ್ಬಿಟ್ಟಿದ್ದ ಅಷ್ಟರಲ್ಲಿ. ಈ ಫೈನಲ್ ಆಗಿ ಟೇಕಿಂಗ್ ಮೇಕಿಂಗ್ ಇಲ್ಲ ನಮ್ಮ ಹತ್ರ, ಒಂದು 5ನೇದು 6ನೇದು ಟೇಕಿಂಗ್ ಮೇಕಿಂಗ್ ಇದೆ ನಮ್ಮ ಹತ್ರ. ಸೊ ಅದಾದ್ಮೇಲೆ ಒಂದ್ ಕಡೆ ಮಳೆ, ನನಗೂ ಆ್ಯಕ್ಟಿಂಗ್ ಕಷ್ಟ ಅನ್ಸಿದ್ದು ಅವಾಗ. ನಾನು ಈಸಿಯಾಗಿ ಅಂದ್ರೆ ನಾನು ಕಂಟಿನ್ಯೂಟಿ ಆರ್ಟಿಸ್ಟ್ ಅಲ್ಲ, ಹಿಂಗೆ ಮಾಡ್ಬೇಕು ಅಂದ್ರೆ ಆಗಲ್ಲ, ನನ್ನ ಫ್ಲೋಲ್ ಬಿಟ್ಟರೆ ನಾನು ಮಾಡ್ಕೊಂಡಿರ್ತೀನಿ. ಬಟ್ ಇಲ್ಲಿ ಮಾಡ್ಬೇಕಾದ್ರೆ ಅಲ್ಲಿ ನೋಡ್ಬೇಕಾದ್ರೆ ಇವ್ ನಾನು ಮಾಡ್ತಾನೆ ಇಲ್ವಾ ಹಂಗೆ ತಿರ್ಗಾ ಕ್ಯಾಮ್ರಾ ನನ್ನ ಕಡೆ ತಿರ್ಗಿದ್ರೆ ಹಿಂಗೆ ಮಾಡೋದಿದೆಯಲ್ಲ, ಅದು ಸಖತ್ ಹಿಂಸೆ ಆಗ್ತಿತ್ತು ನನಗೆ. ಒಂದ್ ಕಡೆ ಮಳೆ ಆನ್ ಆಗ್ಲಿಲ್ಲ, ಅಲ್ಲಿ ಬಂದಾಗ ಸೋನೆ ಸುರಿಯೋ ಸಮಯದ ಅಂದಾಗ ಅಲ್ಲಿ ಮಳೆ ಆನ್ ಹೋಗಿದ್ದು, ಮಳೆ ಆನ್ ಆಗ್ಲಿಲ್ಲ. ಎಷ್ಟು ಕೋಪ ಬಂತು ಅಂದ್ರೆ, ಯೂಶಲಿ ನಾನು ಕೋಪ ಮಾಡ್ಕೊಳ್ಳಲ್ಲ, ಕೋಪ ಬಂದು ಇದಾಗಲ್ಲ ಅಂತ ನಾನು ಸಂತೋಣ್ಣ ರಮೇಶ್ ಸರ್ ಮಾತಾಡ್ಕೊಂಡು, ಸರ್ ಹೆಂಗಿದ್ರು ಸೆಂಟ್ರಲ್ ಕತ್ಲಿದೆ, ಕಟ್ ಮಾಡ್ಬಿಟ್ಟು ಅಲ್ಲಿಂದ ಅಲ್ಲಿಂದ ಹೋಗೋಣ, ಆರ್ಟಿಸ್ಟ್ಗೆ ಎನರ್ಜಿ ಇರುತ್ತೆ ಒಂದು ಸೆಂಟ್ರಲ್ಲಿ, ಆಡಿಯನ್ಸಿಗೆ ಗೊತ್ತಾಗಲ್ಲ, VFX ಮಾಡ್ಬಿಟ್ಟು ಒನ್ ಟೇಕ್ ಅಂತ ಹೇಳೋಣ ಅಂತ. ಬಟ್ ಆರ್ಟಿಸ್ಟ್ ಒಪ್ತಿಲ್ಲ, ಇಲ್ಲ ಅವ್ರು ನಾವು ನಿಜಕ್ಕಿರಬೇಕು ಅಂದ್ಬಿಟ್ಟು ಇಲ್ಲ ಇದನ್ನ ಮತ್ತೆ ಮಾಡ್ತೀವಿ ಮತ್ತೆ ಮಾಡ್ತೀವಿ ಅಂತ ಮಾಡಿದ್ರು. ಸೊ ಅಫ್ಕೋರ್ಸ್ ಈ ಸಾಂಗ್ ಕ್ರೆಡಿಟ್ಸ್ ನಾನು ಮಧು ಸರು, ವಿಲಿಯಮ್ಮು ಮತ್ತು ಮೂರು ಜನ ಆರ್ಟಿಸ್ಟ್ಗಳು ಮತ್ತು ಪ್ರೊಡ್ಯೂಸರ್ ಸರ್ ಐಡಿಯಾ ಇವ್ರಿಗೆ ಕೊಡ್ಬೇಕು. ನಾನು ಹೇಳ್ದೆ ಅಷ್ಟೇ, ಒನ್ ಶರ್ಟ್ಸ್ ಆಗಿ ಮಾಡೋಣ ಅಂತ ಹೋಗಿ ಕೂತ್ಕೊಂಡಿದ್ದೆ. ನಾನು ನನ್ನ ಲೈನ್ ಬಂದಾಗ ನಾನು ಹೇಳ್ಬಿಟ್ಟು ಸುಮ್ಮನಿದ್ದೆ ಅಷ್ಟೇ. ನಾನು ತುಂಬ ಏನು ಇನ್ವಾಲ್ವ್ ಆಗಿರಲಿಲ್ಲ ಈ ಸಾಂಗಿಗೆ. ಇವರು ಹೆಗ್ಲ ಮೇಲೆ ಹಾಕೊಂಡು ಮಾಡಿಕೊಟ್ಟಿದ್ದು. ಸೊ ತುಂಬ ಹೃದಯದ ಧನ್ಯವಾದಗಳು ಸರ್. ಮತ್ತು ಒಬ್ಬರಿಂದ ಅಷ್ಟು ಮಾಡೋದು ಜುಡಾ. ಆ್ಯಕ್ಚುಲಿ ಇವತ್ತು ನಾನು ಹೇಳ್ದೆ, ಪೇರೆಂಟ್ಸ್ ಇರೋದ್ರಿಂದ ನಾನು ಫ್ರೀ ಫ್ಲೋ ಆಗಿ ಮಾತಾಡೋಕ್ಕಾಗಲ್ಲ. ಬಟ್
ಪರವಾಗಿಲ್ಲ, ಮಾತಾಡ್ಬೋದು. ಸ್ವಲ್ಪ ಹಿಂದೆ ಬನ್ನಿ ಸರ್. ಹಾ, ಓಕೆ.
ನನ್ನ ಫ್ಯಾಮಿಲಿ ಇಲ್ಲಿದೆ.
ಹಾ,
ನಾನು ಇಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಯೋಚನೆ ಮಾಡಿದೆ ನಮ್ಮ ಮನೆಯವ್ರು ಇರ್ಬೋದು ಅಂತ. ಬಟ್ ಈ ಮನೆಯವರು ಅಂತ ನನಗೆ ಗೊತ್ತಾಗ್ಲಿಲ್ಲ. ನಾನು ಸೌಂದರ್ಯಗೆ ಹೇಳಿರ್ಬೋದು ಅಂತ ಅನ್ಕೊಂಡೆ.
ಸೌಂದರ್ಯ ಅವ್ರು ಇರ್ಬೋದು.
ಬಟ್ ಬಂದಿದ್ದು ಖುಷಿ ಆಯ್ತು ಪೇರೆಂಟ್ಸು. ಜುಡಾದು ರಿಯಲ್ ಫ್ಯಾಮಿಲಿ ಸಾಂಗ್ ಇದು. ಜುಡಾ ಫಾದರ್ ಸರ್ ನನ್ನ ಲೈಫಲ್ಲಿ ಎಕ್ಸ್ಕ್ಯೂಸ್ ಮೀ ತುಂಬ ಒಂದು ದೊಡ್ಡ ಮೂವಿ. ಅಂದರೆ ನಾನು ಓಕೆ ಇಂಡಸ್ಟ್ರಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡೋಕೆ one of the movie Excuse Me. So ಅದರಲ್ಲಿ ಅಜಯ್ ರಾವ್ ಸರ್ ತಾನ ಅದು ನುಡ್ಸ್ದಾಗೆಲ್ಲ ನಂಗೆ ಜುಮ್ ಅನ್ನೋದು. ಸೊ ಅದಾದ್ಮೇಲೆ ಸಾಂಗ್ ಕೇಳ್ತಿದ್ದೆ ನಾನು ಯಾವಾಗಲೂ. ಯಶವಂತಪುರದಲ್ಲಿ ಹೋರ್ಡಿಂಗ್ಸ್ ಇತ್ತು. ಕಾಲೇಜಿಗೆ ಹೋಗ್ಬೇಕಾದ್ರೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಸ್ಕೂಲು ಕಾಲೇಜು ಹೋಗ್ತಿದ್ದೆ ಒಟ್ಟಿನಲ್ಲಿ ಇಯರ್ ನೆನಪಿಲ್ಲ.
ಅಪ್ಪ ಕೇಳಿಸ್ಕೊತಿದಾರೆಲ್ಲ.
ಹಾಂ, ಪರವಾಗಿಲ್ಲ. ಸೊ ನಾನು ಇಳಿದ್ಬಿಟ್ಟು ಅವಾಗ ಯಶವಂತಪುರ ಎಲ್ಲ ಬೇರೆ ಥರ ಇತ್ತು ಬಸ್ ಸ್ಟಾಪು. ಸೊ ಅಲ್ಲಿ ಹೋರ್ಡಿಂಗ್ಸ್ ಇತ್ತು ರಮ್ಯಾ ಮೇಡಮ್ದು ಇದೆಲ್ಲ. ನಾನು ಇಳಿದ್ಬಿಟ್ಟು ಹೋರ್ಡಿಂಗ್ಸೇ ನೋಡ್ತಿದ್ದೆ. ಪ್ರೇಮ್ ಸರ್ ಹೋರ್ಡಿಂಗ್ಸ್ ಬಿಟ್ರೆ ನೋಡ್ತಿದ್ದೆ ನಾವು ಅವಾಗ, ಆ್ಯಡ್ಸ್ ಕೊಟ್ರೆ ನೋಡ್ತಿದ್ದೆ ಪೇಪರಲ್ಲಿ. ಸೊ ಆ ಟೈಮಲ್ಲಿ ಈ ಮ್ಯೂಸಿಕ್ ಅಂತೂ ತುಂಬ ನಮ್ಗೆ ಇಡ್ಸಿತ್ತು. ಈಗ ಥರ OST ಅವೇನು ಸಿಗ್ತಿರ್ಲಿಲ್ಲ ಅವಾಗ, ಕ್ಯಾಸೆಟಲ್ಲಿ ಎಷ್ಟಿತ್ತು ಅಷ್ಟು ಮಾತ್ರ ಇರೋದು. ಸೊ ಒಂದಿನ ಗೊತ್ತಾಯ್ತು, ಜುಡಾ ಸರ್ ಫಾದರ್ ಇದು ನೋಡಿಸಿದಾಗ ನಂಗೆ ಜುಮ್ ಅನ್ಬಿಡ್ತು, ಯಾರೋ ದೊಡ್ಡ ಸ್ಟಾರ್ನ ನನ್ನ ಹತ್ರದಿಂದ ನೋಡಿದಾಗೆ ಅಂತ. ಸೊ ನಾನು ಹೇಳ್ದೆ ಇವತ್ತು ಅವ್ರ ಕೈಯಲ್ಲಿ ಸಾಂಗ್ ರಿಲೀಸ್ ಮಾಡ್ಸೋಣ ಅವ್ರ ಕೈಯಲ್ಲಿ ಅಂತ. ಬಟ್ ಅವ್ರು ಬ್ಯುಸಿ ಆದರು. ಅವರು ವೈಲಿನ್ ನುಡ್ಸಿರೋದು ಹಂಸಲೇಖ ಸರ್ ಟೈಮಿಂದನೂ ಅವ್ರು ಮಾತಾಡ್ಕೊಂತಾರೆ. ಸೊ ತುಂಬ ಮೂವಿಗಳಿಗೆ ವೈಲಿನ್ ಆಗಿರೋದು ಮತ್ತು ಅದಕ್ಕೆ ನೋಟ್ಸ್ ಕೊಟ್ಟಿರೋದು, ಆ ರೀತಿದೆಲ್ಲ ತುಂಬ ದೊಡ್ಡ ಆರ್ಟಿಸ್ಟ್ ಅವರು. At the same time drum artist ಬಂದು ಜುಡಾ ಸರ್ ಬ್ರದರ್ ಜೆರೆಡ್ ಅಂತ. ಸೊ ಫಸ್ಟ್ ಅಲ್ಮೇಲಮದಲ್ಲಿ ನನಗೆ ಅಷ್ಟು ಗೊತ್ತಾಗಿಲ್ಲ. ಚಮಕಲ್ಲಿ ಯಾವ್ದು ಎಲ್ಲೇ ಒಂದು ಮಿನಿಮಮ್ ಬಜೆಟಲ್ಲಿ ಏನೋ ಬೇರೆ ಕಾರಣದಿಂದ ಬೇರೆ ರೀತಿ ವರ್ಕ್ ಮಾಡ್ತಿದ್ದು. ಯಾವ್ದು ಎಲ್ಲೇ ಸೀನ್ ನೋಡಿದ್ರು ಒಂದು ಡ್ರಮ್ಸ್ ಇರೋದು, ವೈಲಿನ್ ಇರೋದು, ಡ್ರಮ್ಸ್ ಇರೋದು, ವೈಲಿನ್ ಇರೋದು. ಯಾಕೆ ಅಂದ್ರೆ ಅದು ಹೋಮ್ ಪ್ರೊಡಕ್ಷನ್ ಆಗಿತ್ತು ಅಲ್ಲಿ ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ. ಚೂಡ ಏನಿದು ಇಷ್ಟು ರಿಪೀಟ್ ಆಗ್ತಿದೆ ಡ್ರಮ್ಸು ವೈಲಿನು, ಎಷ್ಟಾಗ್ತಿದೆ ಬಜೆಟ್ ಅಂತ. ಆಮೇಲೆ ಸ್ಲೋಲಿ ಗೊತ್ತಾಯ್ತು ಇದು ಹೋಮ್ ಪ್ರೊಡಕ್ಷನ್ ಆಗ್ತಿದೆ ಅಂತ.